ಬೇಲ್ಪುರಿ ಮನೆಯಲ್ಲೇ ಈಸಿಯಾಗಿ ಹೆಚ್ಚಿನ ಮಸಾಲೆಗಳಿಲ್ದಿರ ಈ ಥರ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ, ಆರಾಮಾಗಿ ತಿನ್ಬೋದು, ಬೇಗ ಮೆತ್ತಗೂ ಆಗೋದಿಲ್ಲ. ನೋಡಿ, ಇದಕ್ಕೋಸ್ಕರ ನಾನು ಉಪ್ಪು ಪುರಿ ಬರುತ್ತಲ್ವ, ಅದು ತಗೊಂಡಿದ್ದೀನಿ ಒಂದು ಅರ್ಧ ಲೀಟ್ರಷ್ಟು. ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಇದು ನೋಡಿ chilli powder, sambar powder, chilli ಪೌಡ್ರಲ್ಲ, ಸಾಂಬಾರು ಪೌಡ್ರು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಉಪ್ಪು ಸ್ವಲ್ಪ ಹಾಕ್ಕೊಂಡು, ಇದು ಮಿಕ್ಸರ್ ಇತ್ತು ಅದು ಸ್ವಲ್ಪ ಹಾಕ್ತಾಯಿದ್ದೀನಿ. ಕಾಂಗ್ರೆಸ್ ಕಡಲೆ ಬೀಜ ಅದೊಂದು ಇಡೀ ಹಾಕ್ಬಿಟ್ಟು ಎಣ್ಣೆ ಕಾಯಿಸ್ಬಿಟ್ಟು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ತುಪ್ಪಕ್ಕಿಂತ ಎಣ್ಣೆ ಹಾಕ್ಕೊಂಡ್ರೆ ಚೆನ್ನಾಗಿ ರುಚಿಯಾಗಿರುತ್ತೆ. ಎಣ್ಣೆ ಕಾಯಿಸ್ಬಿಟ್ಟು ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಇವಾಗ ಇನ್ನು ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಬಿಟ್ಟಿದ್ದೀವಿ. ಉಪ್ಪು ಖಾರ ಸರಿ ಇದೆಯಾ ನೋಡಿಕೊಂಡು ಲಾಸ್ಟಿಗೆ ನಿಂಬೆಹಣ್ಣು ಅರ್ಧ ಹೋಳು ಹಿಂಡ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಸರ್ವ್ ಮಾಡಿ. ತುಂಬ ಚೆನ್ನಾಗಿರುತ್ತೆ, ಆರಾಮಾಗಿ ಕೂತ್ಕೊಂಡು ತಿನ್ಬೋದು. ಮಾಡ್ಕೊಂಡು ನೋಡಿ, ಏನು ಹೆಚ್ಚಿಗೆ ಏನೂ ಹಾಕಿಲ್ಲ ನೋಡಿ, ಗೊತ್ತಾಗ್ತಾ ಇದೆ ಅಲ್ವಾ? ಇನ್ನು ಮೇಲೆ ಬೇಕಾದ್ರೆ ಸ್ವಲ್ಪ ಮಿಕ್ಸರು ಸ್ವಲ್ಪ ಕಾಂಗ್ರೆಸ್ಸು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಸ್ಪೂನ್ ಹಾಕಿ ಕೊಟ್ಬಿಡಿ. ಕೈಯಲ್ಲಿ ತಿನ್ನೋರಾದರೆ ಕೈಯಲ್ಲೇ ತಿನ್ಕೋತಾರೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿದೆಯಾ. ಆರಾಮಾಗಿ 5 ನಿಮಿಷದಲ್ಲಿ ರೆಡಿ ಮಾಡ್ಕೋಬೋದು. ನಾವು ರೆಡಿಯಾಗಿ ಹೊರಗಡೆ ಹೋಗಿ ತಿಂದು ಬರೋ ಬದಲು ಹೆಂಗಿದ್ರೆ ಹಂಗೆ ಕಿಚನಲ್ಲಿ ಎಲ್ಲ ತಗೊಂಡು 5 ನಿಮಿಷದಲ್ಲಿ ರೆಡಿ ಮಾಡಿ ತಿನ್ಕೋಬೋದು ನೋಡಿ.